ಎಲ್ರಿಗೂ ನಮಸ್ಕಾರ. ನಾನು Basavaraj Kattimani. ಇವತ್ತು ನಮ್ಮ ಹಾಸ್ಟೆಲ್ ಜೀವನದ ಕೊನೆಯ ದಿನ. ನಾನು BCM hostel ಒಳಗೆ ಸುಮಾರು ಒಂದು 3ರಿಂದ 4 ವರ್ಷ ಇದ್ದೀನಿ. ಅಂದರೆ ಫಸ್ಟ್ PUCಯಿಂದ ಇದ್ದೆ. ಇವತ್ತಿಗೆ ನಮ್ಮ ಕಾಲೇಜು ಲೈಫ್ನು ಮುಗೀತು, ಅದ್ರ ಜೊತೆಗೆ ಹಾಸ್ಟೆಲ್ ಲೈಫ್ ಕೂಡ ಮುಗೀತು. ಹಾಗಾಗಿ ನಾವು ಇವಾಗ ಹಾಸ್ಟೆಲ್ ಬಿಟ್ಟು ಹೋಗ್ತಾ ಇದ್ದೀವಿ. ಇಲ್ಲಿಂದ ಭಾಳಷ್ಟು ನೆನಪುಗಳನ್ನು ನಮ್ಮೊಟ್ಟಿಗೆ ನಾವು ತೊಗೊಂಡು ಹೋಗ್ತಾ ಇದ್ದೀವಿ. ಆ ನೆನಪುಗಳು ಇನ್ನು ಮುಂದೆ ಕೇವಲ ನಮ್ಗೆ ನಮ್ಮ ಮನದಲ್ಲಿ ಅಷ್ಟು ನೆನಪುಗಳು ಉಳ್ಕೊತಾವು. ವಿಡಿಯೋ ಮಾಡೋಕ್ಕೂ ಸ್ವಲ್ಪ ದುಃಖ ಆಗ್ತಾ ಇದೆ, ಯಾಕಂದರೆ ನಾವು ಕಳೆದಂಥ ಕ್ಷಣಗಳನ್ನು ಒಂದ್ಸಲ ನೋಡಿದಾಗ ನಮಗೂ ಒಂಥರ ಬೇಜಾರಾಗುತ್ತೆ. ಏನಪ್ಪ ಇಷ್ಟೆಲ್ಲ ಜಾಲಿಯಾಗಿದ್ದಂಥ ದಿನಗಳು ಈಗೆಲ್ಲ ಮುಗೀತು, ಇನ್ನು ಮುಂದೆ ಏನಿದ್ರೆ ಅವ್ರವ್ರ ಕೆರಿಯರ್ ನೋಡ್ಕೊಂಡು ಅವರೆಲ್ಲ ಹೋಗ್ತಾ ಇದ್ದಾರೆ. ಈ ಒಂದು ಹಾಸ್ಟೆಲಲ್ಲಿ ನಾನು ಕಳೆದಿದ್ದು ಒಂದು ಸುಮಾರು ಒಂದು 3-4 ವರ್ಷ, ಅಂದರೆ ಕಾಲೇಜ್ ಲೈಫ್ ಎಲ್ಲ ಇಲ್ಲೇ ಕಳೆದಿದ್ದೀನಿ. ಇವಾಗ ನಾನು ಹಾಸ್ಟೆಲ್ ಲೈಫಿಂದ ಇವತ್ತು ಹೋಗ್ತಾ ಇದ್ದೀನಿ. ನಿನ್ನೆ ಲಾಸ್ಟ್ ಪೇಪರ್ ಇತ್ತು, ಇವತ್ತು ಎಲ್ಲ ಲಗೇಜ್ ಪ್ಯಾಕ್ ಆಗಿದೆ ಆಲ್ರೆಡಿ. ನಮ್ಮ ದೋಸ್ತರೆಲ್ಲ ಮೊನ್ನೆನೇ ಹೋಗಿದ್ದಾರೆ, ಅವ್ರದ್ದು ನಮ್ಕಿನ ಜಲ್ದಿ ಎಕ್ಸಾಮ್ ಮುಗಿದು ಅವರೆಲ್ಲ ಹೋಗ್ಯಾರ. ಇವಾಗ ನನ್ನ ಸರ್ದಿ, ನಾವು ಒಬ್ಬನೇ ಉಳ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಇನ್ನೊಂದು ನಾಲ್ಕು ಜನ ನಮ್ಮ ಹುಡುಗರು ಅದಾರ, ಬಂದಾರ. ಅವ್ರನ್ನೆಲ್ಲ ಪರಿಚಯ ಮಾಡಿಸ್ತೀನಿ. ಅದಕ್ಕಿಂತ ಮೊದಲು ನೀವೆಲ್ಲ ನನ್ನ ಹಾಸ್ಟೆಲ್ನೆಲ್ಲ ನಿಮಗೆಲ್ಲ ತೋರಿಸ್ಬೇಕು. ಬರ್ರಿ, ಇವಾಗ ನಾನು ನಮ್ಮ ಹಾಸ್ಟೆಲ್ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತೇನೆ. ಇದೆ ನೋಡ್ರಿ ನಮ್ಮ ಹಾಸ್ಟೆಲ್, ಮೆಟ್ರಿಕ್ ನಂತರದ ಬಾಲಕರ ವಸತಿ ನಿಲಯ Hungund. ಇದು ನಮ್ಮ ಹಾಸ್ಟೆಲ್ ಗಾರ್ಡನ್ ಏರಿಯಾ. ನಮ್ಮ ವಾರ್ಡನ್ ಸರ್ ಬಂದ ಮ್ಯಾಗ ಇದು ಭಾಳಷ್ಟು ಇಂಪ್ರೂವ್ ಆಗೈತೆ ನಮ್ಮ ಹಾಸ್ಟೆಲ್ ಎಲ್ಲ.
I never really know what's going on. Look at me sometimes like all you want to do is run. Hear me out, hear me out. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. I'm losing almost all my energy.
It's getting hard to talk to you, and I'm the only one who speaks. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. Here we go, turning all the wrongs into rights. Here we go, you could take me there tonight. Whoa, this life is all we know. Whoa, I can't stay if you can't let it go. I never really know what's going on. And even when you're next to me, I feel like you were gone. It's all the things you never show. There are the things I want to know. Secrets start in your heart so slow. But if you don't wanna tell me now, I guess I'll never know. But if you don't wanna tell me now, I guess I'll never know.
ನಮ್ಮ ಹಾಸ್ಟೆಲ್ ಹೆಂಗೈತೆ ನೋಡಿದ್ರಲ್ಲ. ಇವಾಗ ನಮ್ಮ ದೋಸ್ತ ಆಸಿಫ್ ಅಂತೇಳಿ ಇಲ್ಲಿ ಮುಕ್ಕೊಂಡಾನ. ಇನ್ನೊಬ್ಬ ನಮ್ಮ ದೋಸ್ತ ಅಲ್ಲಿ ಹನುಮೇಶ್ ಮೆಣಸಗಿರಿ ಅಂತ ಇಲ್ಲಿ ಮುಕ್ಕೊಂಡಾನ. ಈಗ ನಾವು ನಮ್ಮ ಹಾಸ್ಟೆಲ್ ನೆನಪುಗಳ ಬಗ್ಗೆ ಅಥವಾ ಅದ್ರ ಬಗ್ಗೆ ಏನಾರು ಹೇಳ್ಬೇಕಪ್ಪ ಅಂತಂದ್ರೆ, ಸುಮಾರು ಒಂದು 3-4 ವರ್ಷ ಈ ಹಾಸ್ಟೆಲ್ ಕಲ್ತೀವಿ ಅಂದ್ರೆ ಓದೀವಿ. ಸ್ಟಾರ್ಟಿಂಗ್ ಬಂದಾಗ ಯಾರಿಗೂ ಜಾಸ್ತಿ ಪರಿಚಯ ಇರಲ್ಲ ನಾವು. ಅವಾಗ ಹೆದರಿಕೆ ಇರುತ್ತೆ, ಯಾರು ಹೆಂಗೆ ಇರ್ತಾರೆ ಏನು ಎಂತ ಅಂತೇಳಿ, ರೂಮ್ಮೇಟ್ಸ್ ಹೆಂಗೆ ಸಿಗ್ತಾರೆ ಅದೆಲ್ಲ ಭಯ ಇರುತ್ತೆ. ಆಮೇಲೆ ಹೋಗ್ತಾ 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 ಏನಾಗುತ್ತೆ ಅಂದ್ರೆ ಅವ್ರ ಜೊತೆನೇ ಭಾಳ ಫ್ರೆಂಡ್ಶಿಪ್ ಆಗಿ ಲಾಸ್ಟಿಗೆ ಏನಂದ್ರೆ ಬಿಟ್ಟಿರೋಕ್ಕಾಗ್ಲಾರ್ದಷ್ಟು ಒಂದು ರಿಲೇಷನ್ಶಿಪ್ ಅವ್ರ ಮಧ್ಯೆ ನಮ್ಮ ಮಧ್ಯೆ ಉಂಟಾಗುತ್ತೆ. ಅಷ್ಟೆಲ್ಲ ರಿಲೇಷನ್ಶಿಪ್ ಇದ್ರೂ ಇಲ್ಲಿ ಹಾಸ್ಟ್ಲ್ ಒಳಗೆ ನಾವು ಕಿಡಿಗೇಡಿತನ ಮಾಡಿದ್ದು, ಜಗಳ ಮಾಡಿದ್ದು, ಅಲ್ಲಿ ಹೊರಗೆ ಆಟ ಆಡ್ಬೇಕಾದ್ರೆ ಫೋಟೋ ಹೊಡೆದಿದ್ದು, ಬಾಲ್ ಬಿದ್ದು ಫೋಟೋ ಹೊಡೆದು ಮತ್ತು ವಾರ್ಡನ್ ಸರ್ ಎಲ್ಲ ಕರೆಸಿ ಬೇದು ಇಲ್ಲಿ ಆಡಬೇಡ ಅಂತ ಹೇಳಿದ್ರು ಮತ್ತು ಅವ್ರು ಇರ್ಲಾರ್ದಾಗ ಆಟ ಆಡಿದ್ದು ಭಾಳಷ್ಟು ನೆನಪುಗಳದಾವೆ. ಅದ್ರ ಬಗ್ಗೆ ಏನು ಹೇಳಿದ್ರು ಎಷ್ಟು ಹೇಳಿದ್ರು ಕಡಿಮೆ ಈಗ. ಯಾಕಪ್ಪ ಅಂದ್ರೆ ನಾವು ಹೊಂಟೀವಿ, ಅವೆಲ್ಲ ನೆನಪುಗಳು ಮಾತ್ರ. ಈ ಹಾಸ್ಟೆಲ್ ಜೀವನದೊಳಗೆ ಭಾಳಷ್ಟು ತರಲೆಗಳು ನಡೀತಿರ್ತಾವೆ. ಈಗ ನಾವು ನಮ್ಮ ರೂಮಿಗೆ ಒಂದು 6 ಜನ ಇದ್ದೀವಿ ನಾವು. ಇವಾಗ ಅವ್ರು ಇಲ್ರ, ಅಷ್ಟ್ರು ಹೋಗ್ಯಾರ ಊರಿಗೆ, ನಾವು ಒಂದು ಇಬ್ರು ಉಳ್ಕೊಂಡೀವಿ ಮತ್ತು ಹನ್ಮೇಶ್ ಒಬ್ಬ. ಎಂಥ ಹುಡುಗ್ರು ಇರ್ತಾರೆ ಅಂದ್ರೆ ಅಷ್ಟು ತರಲೆಗಳು. ಒಬ್ರದ್ದು ಲವ್ ಸ್ಟೋರಿ ಇದ್ರೆ ಒಬ್ರದ್ದು ಬ್ಯಾಕಪ್ ಸ್ಟೋರಿ ಇರುತ್ತೆ. ಹಂಗೆ ಎಲ್ಲ ಎಲ್ಲ ಚರ್ಚೆ ಆಕಿರ್ತವೆ. ಊರು ಉಸಾಬರಿ ಉಡಲಾಗ ಬ್ಯಾಳಿಗಂಟು ಬಗಲಾಗ ಅನ್ನುವಂಗೆ ಎಲ್ಲ ವಿಷಯನೂ ಚರ್ಚೆ ಮಾಡ್ತಿರ್ತೀವಿ. ಸುಮ್ಮನೆ ಖಾಲಿ ಪೀಲಿ ಒಣ ಉಸಾಬರಿ, ಅವ್ರದ್ದು ಹಿಂಗಾತು ಇವ್ರದ್ದು ಹಿಂಗಾತು ಎಲ್ಲ ಡಿಸ್ಕಷನ್ ಆಕಿರ್ತಾವೆ. ಮತ್ತು ಅದ್ರ ಜೊತೆಗೆ ಏನಂದ್ರೆ ಒಂದು ರೂಮ್ ಅಂದ್ರೆ ಒಂದು ಒಗ್ಗಟ್ಟು ಇರುತ್ತೆ. ಯಾರು ಜಗಳ ತಕೊಂಡ್ರೆ ಬದ್ಲಿ ರೂಮ್ನಾಗ ಅಷ್ಟ್ರು ಹೋಗಿ ಅಲ್ಲಿ ಜಮಾಯಿಸ್ಬಿಡೋದು. ಇಲ್ಲ ಅವ್ರು ಏನರ ನಮ್ಮ ಮ್ಯಾಗ ಏನರ ಅಂದ್ರೆ ರೂಮಿಗೆ ಕರೆಸಿ ಹಾಸಿಗೆ ಹಾಕಿ ಹೊಡೆಯೋದು, ಇದೆಲ್ಲ ಭಾಳಷ್ಟು ಮಾಡ್ತಿದ್ವಿ. ಮತ್ತು ಇಲ್ಲಿ ಫಸ್ಟ್ ಜಗಳ ಆಗೋದಂದ್ರೆ ಒಂದು ಅಂಡರ್ವೇರ್ ಸಂಬಂಧ. ಅಂಡರ್ವೇರ್ ಸೇಮ್ ಇರುತ್ತೆ ಆಲ್ಮೋಸ್ಟ್ ಎಲ್ಲರದ್ದು ಈಸಾ ಕಂಪ್ನಿನೇ ಬ್ರ್ಯಾಂಡ್. ಅವು ಮಿಸ್ ಆದ ಸಾಕು ಜಗಳ ಹತ್ತಿ ಬಿಡೋದು, ನಂದು ನಿಂದು ನಂದು ನಿಂದು ಅಂತೇಳಿ. ಅಷ್ಟು ನೆನಪುಗಳದಾವು. ಈ ಎಲ್ಲ ನೆನಪುಗಳೊಟ್ಟಿಗೆ ಇವತ್ತು ನಾವು ಈ ಹಾಸ್ಟ್ಲಿಂದ ಎಕ್ಸಿಟ್ ಆಗ್ತೀವಿ. ವರ್ಷ ವರ್ಷ ಹೊಸ ಹುಡುಗರು ಬರ್ತಿರ್ತಾರೆ. ಒಂಥರ ಇದು ರೈಲ್ವೆ ಸ್ಟೇಷನ್ ಇದ್ದಂಗೆ, ಹತ್ತೋರು ಹತ್ತಾರೆ, ಇಳಿಯೋರು ಇಳಿತಿರ್ತಾರೆ. ನಮ್ಮ ಸ್ಟಾಪ್ ಇಲ್ಲಿ ಮುಗೀತು, ಮುಂದಿನ ಸ್ಟಾಪ್ ನಮ್ಮೂರಿಗೆ. ಇನ್ನು ಈ ಹಾಸ್ಟ್ಲಿಂದ ನಾವು ಭಾಳಷ್ಟು ವಿಷಯಗಳನ್ನ ಕಳ್ಕೊಂಡ್ವಿ. ಈ ಅಂದ್ರೆ ಬ್ಯಾಚುಲರ್ಸ್ ಲೈಫ್ ಹೆಂಗಿರ್ತಂದ್ರೆ ಒಂಥರ ಭಾಳ ಕಷ್ಟ ಇದು. ಹಾಸ್ಟ್ಲ್ ಒಳಗೆ ನಮ್ಮ ಅರ್ಬಿನ ನಾವು ಹಾಕೋಬೇಕು. ಮುಂಜಾನೆ ಎದ್ದು ಅವ್ರು ಅಲ್ಲಿ ನಮ್ಮ ಅಡುಗೆ ಭಟ್ರಲ್ಲಿ ಅಡುಗೆ ಮಾಡಿರ್ತಾರೆ, ಊಟ ಮಾಡ್ಕೊಂಡು ಕಾಲೇಜಿಗೆ ಬರಬೇಕು. ಮತ್ತು ನಮ್ಮ ಹೋಮ್ವರ್ಕು ಎಲ್ಲ ಏನೇನು ಕಾಲೇಜಿಂದ ಕೊಟ್ಟಿರ್ತಾರಲ್ಲ, ಸೆಮಿನಾರ್ ಪೇಪರ್ಸು, ಪ್ರಾಜೆಕ್ಟು, ಅವು ಇಂಟರ್ನಲ್ ಎಕ್ಸಾಮ್ಸ್ ಎಲ್ಲದ್ರ ಬಗ್ಗೆಯೂ ಕೂಡ ನಾವು ನಿಗಾ ವಹಿಸ್ಬೇಕು. ಇದ್ರ ಮಧ್ಯೆ ಅರ್ಬಿ ಒಕ್ಕೊಳ್ಳೋದು ಒಂದು ದೊಡ್ಡ ಸಮಸ್ಯೆ. ನಾವು ವಾರಕ್ಕೊಮ್ಮೆ ಅರ್ಬಿ ಒಗಿತಿದ್ವಿ ಇಲ್ಲಿ, ಅದೊಂದು ದೊಡ್ಡ ಸಮಸ್ಯೆ. ಸಬ್ಕರ್ ಸತೆ ಏನು ಮಾಡ್ತಿದ್ವಿ ಅಂದ್ರೆ ಇನ್ನೊಬ್ಬನ ಸಬ್ಕರ್ ತೊಗೊಂಡು ಅರ್ಬಿ ಒಗಿದ್ವಿ. ಅಷ್ಟು ಒಂದೊಂದು ಸಬ್ಕರ್ ಸಾಲ್ತಿದ್ದಿಲ್ಲ, ಒಂದೊಂದು ವಾರಕ್ಕೊಮ್ಮೆ ಅರ್ಬಿ ಒಗಿತಿದ್ವಿ. ಮತ್ತು ಹಾಸ್ಟ್ಲ್ ಒಳಗಿದ್ದಾಗ ಏನೇನು ಕಲ್ಸುತ್ತಪ್ಪ ಹಾಸ್ಟ್ಲ್ ಅಂದ್ರೆ ಫೈನಾನ್ಸಿಯಲಿ ಹೆಂಗೆ ಇರ್ಬೇಕಂತ ಕಲ್ಸುತ್ತೆ. ಈಗ ನಾವು ನಾಳೆ ಈ ಡಿಗ್ರಿ ಮುಗಿದ್ಮ್ಯಾಗ ರೊಕ್ಕನ ಹೆಂಗೆ ಬಳಸ್ಬೇಕು, ಯಾವ ರೀತಿ ಯೂಸ್ ಮಾಡ್ಕೋಬೇಕು ಅನ್ನೋದು ಕಲಿಸ್ಕೊಡುತ್ತೆ. ನಾವು ಎಲ್ಲೇ ಹೋದ್ರೂ ಬದುಕ್ತೀವಿ. ಈ BCM hostel ಒಳಗೆ ಯಾರ್ಯಾರು ಕಲ್ತಿರ್ತಾರೆ, ನೀವು ಕಲ್ತಿರ್ಬೋದು, ನಿಮ್ಮ ತಮ್ಮವರು ಯಾರು ಕಲ್ತಿರ್ತಾರೆ, ಅವ್ರು ಎಲ್ಲಿ ಹೋದರೂ ಬದುಕ್ತಾರೆ. ಅವರು ಒಂದು ಹೋಗಿ ಎಲ್ಲಾರ ಮಂಗಳೂರು, ಬೆಂಗ್ಳೂರು ಬೇಕಾದಲ್ಲಿ ಬಿಡ್ರಿ ಅವ್ರನ್ನ, ಆರಾಮಾಗಿ ಬದುಕಿ ಬಿಡ್ತಾರೆ. ಯಾಕಪ್ಪ ಅಂದ್ರೆ BCM hostel ಅಂತ ವಾತಾವರಣ ಅವ್ರಿಗೆ ಕಲಿಸ್ಕೊಟ್ಟಿರ್ತೈತಿ. ಯಾರ ಜೊತೆ ಹೆಂಗೆ ಮಾತಾಡಬೇಕು, ಯಾವ ರೀತಿ ಹೊಂದಾಣಿಕೆ ಮಾಡ್ಕೋಬೇಕು, ಎಲ್ಲ ಎವ್ರಿ ಒನ್ ಕಲ್ಸುತ್ತದು. ಇಂಥದ್ದು ಕಲ್ಸಂಗಿಲ್ಲ ಅನ್ನಂಗಿಲ್ಲ. ಮತ್ತು ರಿಲೇಷನ್ಶಿಪ್ಪಕ್ಕೆ ಎಷ್ಟು ಬೆಲೆ ಕೊಡಬೇಕು ಅದನ್ನು ಕೂಡ ಕಲ್ಸುತ್ತೆ. ನಾವು ಇಲ್ಲಿದ್ದಾಗ ಫ್ಯಾಮ್ಲಿನ ಭಾಳ ಮಿಸ್ ಮಾಡ್ಕೊತಿರ್ತೀವಿ. ಯಾಕಪ್ಪ ಅಂದ್ರೆ ಅಲ್ಲಿದ್ದ ಇಲ್ಲಿ ಬಂದು ಓದೋ ಸಲುವಾಗಿ ಇಲ್ಲಿ ಫ್ರೆಂಡ್ಸ್ ಅನ್ನೋದು ಒಂದು ಫ್ಯಾಮ್ಲಿ ಆಗಿಬಿಟ್ಟಿರ್ತೈತಿ. ಅವ್ರಿದ್ರೇ ಒಂಥರ ಊರ ಕಡೆ ನೆನಪಾಗಲ್ಲ, ಅಷ್ಟೊಂದು ಮಜವಾಗಿರುತ್ತೆ ಇಲ್ಲಿದ್ದ ಒಂದು ವಾತಾವರಣ. ವರ್ಷ ವರ್ಷ ಒಂದು 100 ಜನ ಬರ್ತಾರೆ, 100 ಜನ ಹೋಗಿರ್ತಾರೆ. ಈ ನಮ್ಮ ವಯಸ್ಸು ಹುಡುಗರೆಲ್ಲ ಒಂದು ತರಲೆ ಬ್ಯಾಚ್ ಇದೆ. ಅಂದ್ರೆ ಈ ಡಿಗ್ರಿ ಒಳಗೆ ಭಾಳ ತರಲೆ ಇರ್ತಾರೆ. ಎಲ್ರಿಗೂ ಅವ್ರವ್ರದ್ದು ಒಂದು ಗೋಲ್ಸ್ ಇರ್ತದೆ, ಅದ್ರ ಜೊತೆಗೆ ಒಂದೊಂದು ಬ್ಯಾಡು ಹ್ಯಾಬಿಟ್ ಇರ್ತವೆ, ಅಂಥವು ಇಂಥವು ಏನರ ಚಟ ಇರ್ತವೆ.
ಅವ್ರ ಚಟ ನಮಗೆ ಬರ್ತಿರ್ತಾವೆ. ಅವು ಏನು ಮಾಡೋಕ್ಕಾಗಲ್ಲ, ಈ ಹಾಸ್ಟೆಲ್ ಒಳಗೆ ಅವು ಎಲ್ಲ ಕಾಮನು. ನಿಮಗೆಲ್ಲ ಹೇಳೋದು ಏನಪ್ಪ ಅಂದ್ರೆ, ಹಾಸ್ಟೆಲ್ ಜೀವನ ಭಾಳ ಒಂಥರ ಗೋಲ್ಡನ್ ಲೈಫ್ ಅದು. ಅದು ಹೊಳ್ಳಿ ನಾವು ಬರೋಕ್ಕಾಗಲ್ಲ ಈ ಹಾಸ್ಟೆಲ್ ಲೈಫಿಗೆ. ಮುಂದಿಂದು ಏನಿರುತ್ತೆ ಈಗ ಅದು ಒಬ್ಬೊಬ್ರು ಏನು ಮಾಡ್ತಾರೆ, ಡಿಗ್ರಿ ಆದಮೇಲೆ ಮ್ಯಾರೇಜ್ ಆಕ್ಕಾರ, ಒಬ್ಬರು ಮ್ಯಾರೇಜ್ ಆಗಲ್ಲ. ಹಂಗೆ ಅದು ಈ ಹಾಸ್ಟೆಲ್ ಲೈಫ್ ಹೊಳ್ಳಿ ಬರಲ್ಲ. ನೀವು ಏನರ ಹಾಸ್ಟೆಲ್ ಒಳಗೆ ಇದ್ರೆ ಹಾಸ್ಟೆಲ್ ಲೈಫ್ನ ಎಂಜಾಯ್ ಮಾಡಿರಿ. ಅದ್ರ ಜೊತೆಗೆ ಫ್ರೆಂಡ್ಶಿಪ್ಗೆ ಭಾಳ ಇಂಪಾರ್ಟೆನ್ಸ್ ಅಂದ್ರೆ ಹಾಸ್ಟೆಲ್ ಲೈಫ್ ಒಳಗೆ ಇದೆ. ಫ್ರೆಂಡ್ಸ್ ಇದ್ರೆ ಎಲ್ಲ ಒಂದು ಮಜಾ, ಒಟ್ಟು ಒಂದು ಗ್ರೂಪ್ ಇರ್ತದೆ. ಎಲ್ಲರೂ ಸೇರಿ ಹೋಗೋದು, ಊಟಕ್ಕೆ ಹೋಗೋದು. ಊಟಕ್ಕೆ ಹೋದ್ರೆ ಅಷ್ಟ್ರು ಒಮ್ಮೆಲೆ ಹೋಗ್ಬಿಡೋದು. ಇಲ್ಲಿಂದ ಹೋದ್ಮ್ಯಾಗ ಎಲ್ಲರೂ ಮಿಸ್ ಮಾಡ್ಕೊತೀವಿ. ಅಂದ್ರೆ ಇಲ್ಲಿ ಒಳಗೆ ನಾವು ಲೇಟಾಗಿ ಕಾಲೇಜಿಂದ ಬಂದ್ರೂ ಊಟಕ್ಕೆ ಹೋಗೊಂಬರ್ರಿ ಅಂತ ನಮಗಾಗಿ ಕುಂತಿರ್ತಾರೆ ಅವ್ರು. ಬರ್ತಾನೆ ನಮ್ಮ ಹುಡುಗ, ಅಷ್ಟ್ರು ಒಮ್ಮೆಲೆ ಊಟಕ್ಕೆ ಹೋಗೋಣ ಅಂತೇಳಿ. ಇಲ್ಲಿಂದ ಹೋದ್ಮೇಲೆ ಅವ್ರನ್ನೆಲ್ಲ ಮಿಸ್ ಮಾಡ್ಕೊತೀವಿ. ಊಟಕ್ಕೆ ಕರಿಯೋಕೆ ಯಾರೂ ಇರಲ್ಲ ನಮಗೆ ಮನ್ಯಾಗ, ನಮಗೆ ಕರಿಯೋಕೆ ಯಾರೂ ಇರಲ್ಲ, ನಾವು ಊಟ ಮಾಡೋದು. ಇಲ್ಲಿದ್ದಾಗ ಏ ಊಟಕ್ಕೆ ಬರಲಿ ಹೋಗೋಣ್ರಿ, ಅಲ್ಲಿ ಹೋಗೋಣ್ರಿ, ಚೂಡ ತಿನ್ನಕ್ಕೆ ಹೋಗೋನು, ಚಾ ಕುಡಿಯೋಕೆ ಹೋಗೋನು, ಚಿಕನ್ ಮಾಡೋನು. ಚಿಕನ್ ಮಾಡಿದ್ರೆ ದೊಡ್ಡ ರಂಪಾಟ, ನನಗೆ ಪೀಸ್ ಕಮ್ಮಿ, ನಂಗೆ ನಿಂಗೆ ಪೀಸ್ ಕಮ್ಮಿ ಅಂತೇಳಿ. ಚಿಕನ್ ಮಾಡಿಂದ ಆ ಬೋಗೋನಿ ತೊಳ್ಯಕ್ಕೆ ಒಂದು ದೊಡ್ಡ ಸಮಸ್ಯೆ. ಈಗ ಮೊನ್ನೆ ನಾವು ಲಾಸ್ಟ್ ಚಿಕನ್ ಮಾಡಿದಾಗೂ ಅವ್ರು ಬೋಗೋನಿ ತೊಳಿಲಾರ್ದ ಊರಿಗೆ ಹೋಗಿದ್ರು. ಅದೆಲ್ಲ ಸಾಂಬಾರು ಹಳಸಿತ್ತು, ಅದನ್ನೆಲ್ಲ ಮತ್ತೆ ನಿನ್ನ ನೈಟ್ ಕ್ಲೀನ್ ಮಾಡಿದ್ವಿ. ಈ ಥರ ಎಲ್ಲ ನಡೀತಿರ್ತಾವೆ. ಭಾಳಷ್ಟು ನೆನಪು ಅವು, ಹೇಳೋಕ್ಕಾಗಲ್ಲ ಇಲ್ಲಿದ್ದ ಎಲ್ಲ ನೆನಪನ್ನ. ಅದು ಒಂಥರ ನಮ್ಮ ಮುಂದಿನ ಒಂದು 50 ವರ್ಷದ ಜೀವನಾನ ಸುಮ್ಮ ಒಂದು 4 ವರ್ಷ ಹೆಂಗಿರುತ್ತೆ ಅನ್ನೋದು ಒಂದು ಇಂಟ್ರಡಕ್ಷನ್ ಹಾಕಿ ಕೊಟ್ಟಂಗಿದೆ ಎಲ್ಲರ ಲೈಫಿಗೂ. ಭಾಳಷ್ಟು ಜನ ಹಾಸ್ಟ್ಲಾಗ ಇರಕ್ಕೆ ಒಲ್ಲೆ ಒಲ್ಲೆ ಅಂತೇಳಿ ಓಡಿ ಹೋಗಿರ್ತಾರೆ. ಹಾಸ್ಟೆಲ್ ಲೈಫ್ ಅಂದ್ರೂ ಅವ್ರಿಗೆ ಅಲರ್ಜಿ. ಆದ್ರೆ ನಮಗೆ ಏನಂದ್ರೆ ಹಾಸ್ಟೆಲ್ ಲೈಫ್ ಅಂದ್ರೆ ಒಂಥರ ಎನರ್ಜಿ ಇದ್ದಂಗೆ, ಇನ್ನು ಬಿಟ್ಟು ಹೋಗಕ್ಕೆ ಮನಸ್ಸು ಆಗವಲ್ದು. ನಮ್ಮ ವಾರ್ಡನ್ ಸರ್ ಆಗಿರ್ಬೋದು, ಇಲ್ಲಿ ಎಲ್ಲ ನಮ್ಮ ಅಡುಗೆ ಸಿಬ್ಬಂದಿಯವರು ಓದಕ್ಕೆ ಭಾಳ ವಾತಾವರಣ ಕ್ಲೀನಾಗಿಟ್ಟರೆ ನಮ್ಮ ಹಾಸ್ಟೆಲ್ ಒಳಗೆ. ಅದಕ್ಕೆ ನಾವು ಅವರಿಗೆ thanks ಹೇಳಬೇಕು. ನಾವು ಎಷ್ಟೇ ಅವ್ರಿಗೆ ಹೇಳಿದ್ರು ಕಡಿಮೆನ. ಎವ್ರಿ ಮಾರ್ನಿಂಗ್ ಜಲ್ದಿ ಬಂದು ಅಡುಗೆ ಮಾಡೋದಾಗಿರ್ಬೋದು, ಮತ್ತು ನಮ್ಮ ಕಾಲೇಜ್ ಹುಡುಗರು ಲೇಟ್ ಹಾಕಿರ್ತಾರೆ, ಅವ್ರು ಎಲ್ಲರಿಗೂ ಇನ್ ಟೈಮ್ ಒಳಗೆ ನಾಷ್ಟ ಮಾಡಿ ಹಾಕ್ತಿರ್ತಾರೆ. ಅಷ್ಟೆಲ್ಲ ನಮ್ಗೆ ನಾವು ಓದಲಿ ಅಂತೇಳಿ ಸರ್ಕಾರ ಭಾಳಷ್ಟು ಜನನ ಇಲ್ಲಿ ಒಳಗೆ ಇಟ್ಟಿರ್ತಾರೆ. ನೀವು ಯಾರು ಹಾಸ್ಟೆಲಾಗ ಇದ್ರೆ ಚೆನ್ನಾಗಿ ಓದಿರಪ್ಪ, ಎಲ್ರಿಗೂ ಒಳ್ಳೇದಾಗಲಿ. ಇನ್ನೊಂದು ಏನಪ್ಪ ಅಂದ್ರೆ, ಯಾರೋ ಹಾಸ್ಟೆಲ್ ಲೈಫಿಂದ ಎಕ್ಸಿಟ್ ಆದ್ಮ್ಯಾಗ ಮರಿಬಾರ್ದು, ಎಲ್ಲರೂ ಒಂದು ನೆನಪಲ್ಲಿ ಇಟ್ಕೋಬೇಕು. ಒಂದು ಒಳ್ಳೆಯ ಸ್ಥಾನಕ್ಕೆ ಹೋದ್ಮ್ಯಾಗ ನೀವು ಹಾಸ್ಟೆಲ್ ಬಗ್ಗೆ ಒಂದಿಷ್ಟು ಡಿಮೆರಿಟ್ಸ್ ಇರ್ತವೆ. ಒಂದೊಂದು ಹಾಸ್ಟೆಲ್ ಒಳಗೆ ಸರಿಯಾಗಿ ಅವು ಏನು ಸವಲತ್ತುಗಳು ಪೂರೈಕೆ ಆಗ್ತಿರಲ್ಲ. ನೀವು ಯಾರಾದರೂ ದೊಡ್ಡ ವ್ಯಕ್ತಿಗಳಾದ್ರೆ ಅಂಥದ್ದು ಸಮಸ್ಯೆಗಳನ್ನ ಬಗೆಹರ್ಸೋಕೆ ಪ್ರಯತ್ನ ಪಡಿರಿ. ಎಲ್ರಿಗೂ ಹಾಸ್ಟೆಲ್ ಲೈಫು ಭಾಳ ಚೆನ್ನಾಗಿ ಪಾಠ ಕಲಿಸ್ಕೊಟ್ಟಿರ್ತೈತಿ. ಆ ಎಲ್ಲ ಪಾಠಗಳನ್ನು ನಮ್ಮ ಕಮೆಂಟ್ ಸೆಕ್ಷನ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಇವತ್ತಿನ ವಿಡಿಯೋನ ನಾವು ಇಷ್ಟು ನಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸೀವಿ. ನೀ ಏನು ಹೇಳ್ತೀಯ ಆಸಿಫ?
ಮತ್ತೆ ಏನು ಹೇಳ್ಬೇಕಂತ ಏನೂ ತಿಳಿತಾ ಇಲ್ಲ. ಎಲ್ಲ ಫ್ರೆಂಡ್ಸ್ ಬಿಟ್ಟು ಹೋಗ್ತಾ ಇದ್ದಾರೆ ಈಗ, ತುಂಬ ಬೇಜಾರೊಂದಾಗ್ತಾಯಿದೆ. ಮತ್ತು ನಿನ್ನೆ ತಾನೇ ನಮ್ಮ ಫ್ರೆಂಡ್ಸ್ ನಾನು ಇಲ್ಲದೆ ಇರುವಾಗಲೇ ಹೋಗ್ಬಿಟ್ಟಿದ್ದಾರೆ, ಅದೊಂದು ಬೇಜಾರದ ಸಂಗತಿ. ನಾವು ಈಗ ಈ ಹಾಸ್ಟೆಲ್ ಬಿಟ್ಟು ಹೋಗ್ತೀವಲ್ಲ, ಮತ್ತೆ ಫ್ರೆಂಡ್ಸ್ ಸಿಗೋದು ತುಂಬ ರೇರ್. ಎಲ್ಲರೂ ಸಿಕ್ಕ ಸುಮ್ಮ ಹಾಯ್ ಬಾಯ್ ಅಂತ ಹೇಳೋದು ಅಷ್ಟೇ ಉಳಿತದೆ. ಮತ್ತು ಏನು ಹೇಳ್ಬೇಕಂತ ಅಂತೂ ಗೊತ್ತಾಗ್ತಾ ಇಲ್ಲ. Thank you friends.
ನಮ್ಮ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದಿಷ್ಟು ಕೀ ಮೂಮೆಂಟ್ಸ್ ಏನಂದ್ರೆ, ನಾವು ಲಾಸ್ಟ್ ಅಟೆಂಡೆನ್ಸ್ ಇವತ್ತು ಹಾಕ್ತೀವಿ. ಅಟೆಂಡೆನ್ಸ್ ಹಾಕಿ ಇಲ್ಲಿಂದ ಎಕ್ಸಿಟ್ ಆಗ್ತೀವಿ ಎಲ್ಲರೂ. ಈ ನಮ್ಮ BCM hostel ಹುನಗುಂದಕ್ಕೆ ಯಾರ್ಯಾರು ನೆಕ್ಸ್ಟ್ ಬರ್ತೀರಿ ಅವರೆಲ್ಲರಿಗೂ ನಾವು ಈ ವಿಡಿಯೋ ಮುಖಾಂತರ ಸ್ವಾಗತ ಕೋರ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ, ಚೆನ್ನಾಗಿ ಓದ್ರಿ.
ಅಲ್ಲೇ ಅಲ್ಲೇ.
ಇದು ಎದ್ರದ್ದು.
ಮಾಡ್ಲೆ.